ಪುತ್ತೂರು ತಾಲೂಕಿನ ಆಲಡ್ಕ ಶ್ರೀ ಸದಾಶಿವ ದೇವಸ್ಥಾನದ ಕಾಮಗಾರಿ ಕುರಿತು ದೂರು ನೀಡಿದಂತಹ ಹಿನ್ನೆಲೆಯಲ್ಲಿ ವಾಟ್ಸ್ಆಪ್ ಗ್ರೂಪ್ನಲ್ಲಿ ಅವಹೇಳನಕಾರಿ ಹೇಳಿಕೆ ನೀಡುವ ಮೂಲಕ ದೇವಾಲಯದ ಪಾವಿತ್ರ್ಯತೆಗೆ ಧಕ್ಕೆ ತರಲು ಪ್ರಯತ್ನಿಸುವುದು ಅಕ್ಷಮ್ಯ ಅಪರಾಧವಾಗಿದೆ. ಒಂದು ವೇಳೆ ದೇವಸ್ಥಾನದ ಕಾಮಗಾರಿಗೆ ಯಾರಾದರೂ ತಡೆ ತರಲು ತಂದಿದ್ರೆ ಸೂಕ್ತ ದಾಖಲೆಗಳನ್ನ ಬಿಡುಗಡೆ ಮಾಡಬೇಕಾಗ್ತದೆ. ತಪ್ಪಿದಲ್ಲಿ ಇವರು ಬಹಿರಂಗವಾಗಿ ಕ್ಷಮೆಯನ್ನ ಯಾಚಿಸಬೇಕೆಂದು ಆಲಡ್ಕ ಶ್ರೀ ಸದಾಶಿವ ದೇವಸ್ಥಾನದ ಮಾಜಿ ಆಡಳಿತ ಮುಕ್ತೇಸರ ಚಂದ್ರಹಾಸ್ ರೈ ಬಿ ಅವರು ಸವಾಲನ್ನ ಹಾಕಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಇವರು ಮಾತನಾಡಿ, ಆಲಡ್ಕ ಶ್ರೀ ಸದಾಶಿವ ದೇವಸ್ಥಾನದ 2023-24ನೇ ಸಾಲಿನ ಜಾತ್ರೋತ್ಸವವು ಭಕ್ತಾದಿಗಳ ಸಹಕಾರದೊಂದಿಗೆ ಅದ್ದೂರಿಯಾಗಿ ನಡೆದು ರೂಪಾಯಿ 20 ಲಕ್ಷಕ್ಕೂ ಮಿಕ್ಕಿ ಉಳಿತಾಯವಾಗಿರುತ್ತದೆ. ಉಳಿಕೆ ಮೊತ್ತದಲ್ಲಿ ದೇವಸ್ಥಾನದ ಅಭಿವೃದ್ಧಿ ಕೆಲಸಗಳಿಗೆ ವಿನಿಯೋಗಿಸುವ ಕುರಿತು ತೀರ್ಮಾನ ನಡೆದು ಕಾಮಗಾರಿಯನ್ನ ಆರಂಭಿಸಲಾಗಿತ್ತು. ಪ್ರಸ್ತುತ ಸಮಯದಲ್ಲಿ ಕೆದಂಬಾಡಿ ಪಂಚಾಯತ್ಗೆ ಈ ಬಗ್ಗೆ ಯಾರೋ ದೂರು ನೀಡಿ ಕಾಮಗಾರಿಯನ್ನ ನಿಲ್ಲಿಸಲು ಹುನ್ನಾರವನ್ನ ನಡೆಸಿದ್ದಾರೆಂದು ಪ್ರಚಾರವಾಗಿತ್ತು. ಮುಂದಕ್ಕೆ ಪಂಚಾಯತ್ನವರು ಕೊಟ್ಟ ಆಶ್ವಾಸನೆಯ ಮೇರೆಗೆ ಕಾಮಗಾರಿಯನ್ನ ಸಾಂಗವಾಗಿ ನೆರವೇರಿಸಲಾಗಿದೆ. ಆದರೆ ಪಂಚಾಯತ್ಗೆ ದೂರು ಕೊಟ್ಟವರ ಬಗ್ಗೆ ಜನರು ಆಕ್ರೋಶಿತರಾಗಿ ವಾಟ್ಸ್ಆಪ್ ಗ್ರೂಪ್ನಲ್ಲಿ ಅನೇಕ ಅವಹೇಳನಕಾರಿ ಹೇಳಿಕೆಗಳು ಹರಿದಾಡ್ತಿದೆ. ಇದರ ಸತ್ಯಾಸತ್ಯತೆಯನ್ನ ಕಾಣುವಂತಹ ನಿಟ್ಟಿನಲ್ಲಿ ಪಂಚಾಯತ್ನಲ್ಲಿ ಈ ಬಗ್ಗೆ ಲಿಖಿತ ಮಾಹಿತಿ ಕೇಳಿದಾಗ ಯಾರೂ ಕೂಡ ದೇವಸ್ಥಾನದ ಕಾಮಗಾರಿಗಳ ಬಗ್ಗೆ ದೂರನ್ನ ನೀಡಿಲ್ಲ ಎಂದು ದಾಖಲೆಯನ್ನ ಒದಗಿಸಿದ್ದಾರೆ. ಹಾಗಾಗಿ ದೇವಾಲಯದ ಕಾಮಗಾರಿಗೆ ಯಾರಾದ್ರೂ ತಡೆ ತರಲು ಬಂದಿದ್ರೆ ಅವರು ಸೂಕ್ತ ದಾಖಲೆಗಳನ್ನ ಬಿಡುಗಡೆ ಮಾಡಲಿ, ಇಲ್ಲವಾದಲ್ಲಿ ಅವರು ಬಹಿರಂಗವಾಗಿ ಕ್ಷಮೆ ಯಾಚಿಸಲಿ ಎಂದು ಸವಾಲನ್ನ ಹಾಕಿದ್ರು. ಮುಂದಕ್ಕೆ ಸುಳ್ಳು ಸಂದೇಶಗಳ ಬಗ್ಗೆ ಕಾನೂನು ಹೋರಾಟವನ್ನ ಕೂಡ ನಾವು ನಡೆಸಲಿದ್ದೇವೆ ಎಂದು ಎಚ್ಚರಿಕೆಯನ್ನ ನೀಡಿದ್ರು. ಪತ್ರಿಕಾಗೋಷ್ಠಿಯಲ್ಲಿ ರಘುನಾಥ ರೈ ಉಪಸ್ಥಿತರಿದ್ದರು.
ಆಗಿದೆ. ಹೊರಗೆ ಕೆಲವು ಹೂದೋಟ ಇತ್ಯಾದಿ ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಂಡಿದ್ದೇವೆ. ಅದಕ್ಕೆ ಕೆದಂಬಾಡಿ ಗ್ರಾಮ ಪಂಚಾಯತ್ಗೆ ಯಾರೋ ಕಿಡಿಗೇಡಿಗಳು ದೂರು ಸಲ್ಲಿಸಿದ್ದಾರೆ. ಅವರಿಗೆ ಹಾಗೆ ಹೀಗೆ ಅಂತ ಬೈದಾರೆ ಕಿಡಿಗೇಡಿಗಳು. ಇದು ಎಂಥದ್ದು ಅವರಿಗೆ ದೇವರು ಒಳ್ಳೇದು ಮಾಡಲಿಕ್ಕೆಲ್ಲ ಹಿಂದೆ ಕೊಡುವನೆ. ಅದನ್ನು ನೋಡಿ ನನಗೆ ಭಾಳ ಬೇಸರ ಆಯಿತು. ನಾನೀಗ ಅಡ್ಮಿನ್ ಅಲ್ಲ, ನನ್ನ ಅಡ್ಮಿನ್ ಹಿಂದೆ ತೆಗೆದಿದ್ದಾರೆ. ನನ್ನ ಅವಧಿ ಮುಗಿದ ಮೇಲೆ ಅದನ್ನು ಅಡ್ಮಿನು ಡಿಲೀಟ್ ಮಾಡಿದ್ದಾರೆ. ಯಾಕೆಂದರೆ ಅದರಲ್ಲಿ ಕೆಲವರು ರಾಜಕೀಯ ಸುದ್ದಿ ಎಲ್ಲ ಹಾಕ್ತಿದ್ದಾರೆ. ಅದಕ್ಕೆ ನಾನು ವಿರೋಧ ಮಾಡಿದೆ. ಅದಕ್ಕೆ ನನ್ನನ್ನು ಡಿಲೀಟ್ ಮಾಡಿದರು ನನ್ನ ಅಡ್ಮಿನನ್ನು. ಅದಕ್ಕೆ ಆದ ಮೆಸೇಜ್ ನಾನು ನೋಡ್ತಾ ಇದ್ದೇನೆ. ದೇವಸ್ಥಾನದ ಬಗ್ಗೆ ನನಗೆ ಅತೀವ ಶ್ರದ್ಧೆ, ಭಕ್ತಿ, ನಂಬಿಕೆ ಇದೆ. ಆ ದೇವಸ್ಥಾನ ಪಾಳು ಬಿದ್ದುಕೊಂಡಿತ್ತು. ಅದಕ್ಕೆ ಎಲ್ಲ ಇದು ಯಾವುದೇ ಅಲ್ಲಿ ವ್ಯವಸ್ಥೆ ಸುತ್ತು ಪೌಳಿ ಇರಲಿಲ್ಲ. ದೇವಸ್ಥಾನದ ಮಾಡೋದು ರೌಂಡು, ಹಂಚು ಸಾದಾ ಹಂಚು ಇತ್ತು, ಒಳಗೆ ಸರಿಯಾಗಿರಲಿಲ್ಲ ಅದು. ಅದಕ್ಕೆ ಇದು ತಾಮ್ರದ ಹೊದಿಕೆ ಆಗಬೇಕು ಅಂತ ನಾನು ಭಾಳ ಪ್ರಯತ್ನಪಟ್ಟು ಎಲ್ಲರನ್ನೂ ಸೇರಿಸಿ, ಅಂದರೆ ಸಿ ಗ್ರೇಡ್ ದೇವಸ್ಥಾನ, ಅಲ್ಲಿ ಅರ್ಚಕರಿಗೆ ಸಂಬಳ ಕೊಡುವಷ್ಟು ಆದಾಯ ಇಲ್ಲ.
ಅಷ್ಟು ಕಡಿಮೆ ಉತ್ಪತ್ತಿ. ಅಲ್ಲಿ ಭಕ್ತರ ಸಂಖ್ಯೆ ಕೂಡ ಬರುವವರು ಭಾಳ ಕಡಿಮೆ. ಹೀಗಿರುವಾಗ ನಾನು ಅಷ್ಟು ಕಷ್ಟಪಟ್ಟು ಮಾಡಿದಂಥ ಅಭಿವೃದ್ಧಿ ಮಾಡಿದ ದೇವಸ್ಥಾನ ಇಂಥ ಸುಳ್ಳು ಸುದ್ದಿ ಹರಡಿ ದೇವರ ಶ್ರದ್ಧೆ, ಭಕ್ತಿ ಮತ್ತು ನಂಬಿಕೆಗೆ ವಿಶ್ವಾಸ ದ್ರೋಹ ಮಾಡ್ತಾರಲ್ಲ ಅಂತ ನಾನು ಆ ಬಗ್ಗೆ ಪಂಚಾಯತಲ್ಲಿ ವಿಚಾರಿಸಿದೆ. ಆಲಡ್ಕ ದೇವಸ್ಥಾನ ವಿಷಯವಾಗಿ ಏನಾದರೂ ದೂರು ಬಂದಿದೆ, ನಮಗೇನು ಬಂದಿಲ್ಲ. ಹಾಗೆ ನಾನು ಅರ್ಜಿ ಕೊಡ್ತೇನೆ, ದೂರು ಬಂದಿದೆ ಅರ್ಜಿಯ ನಕಲು ಕೊಡಿ, ಅಲ್ಲದೆ ಏನು ದೂರು ಬಂದಿಲ್ಲ ಅಂತ ನನಗೆ ಹಿಂಬರಹ ಕೊಡಿ ಅಂತ ಹೇಳಿದೆ. ಆ ಪ್ರಕಾರ ನಾನು ಅರ್ಜಿ ಕೊಟ್ಟ ಪ್ರಕಾರ ನೋಡಿ ಹಿಂಬರಹ ಕೊಟ್ಟಿದ್ದಾರೆ, ಗ್ರಾಮ ಪಂಚಾಯತ್ ಯಾವುದೇ ದೂರು ಬಂದಿಲ್ಲ ಅಂತ ಎಲ್ಲ ನಿಮಗೆ ಕಾಪಿ ಕೊಟ್ಟಿದ್ದೇನೆ. ಅದಕ್ಕೆ ನಾನು ಅದನ್ನು ವಾಟ್ಸಪ್ ಮೂಲಕ ಸಮಿತಿಯವರಿಗೆ, ಸಮಿತಿ ಈಗ ಅವಧಿ ಮುಗಿದಿದೆ ಮೊನ್ನೆ ಜನವರಿಗೆ, ಈಗ ಅವರೇ ಆದ ಅಧಿಕೃತ ಸಮಿತಿಯವರಾಗಿ ಎಲ್ಲ ಅಲ್ಲಿ ಕಾರುಬಾರು ಮಾಡ್ತಾರೆ. ಅದು ಆಡಳಿತಾಧಿಕಾರಿ ನೇಮಕ ಮಾಡಿದ್ದಾರೆ, ಅವರಿಗೆ ನಾಮಕೀಯ ವ್ಯವಸ್ಥೆ ಎಲ್ಲ ವಾಟ್ಸಪ್ ಗ್ರೂಪ್ನಲ್ಲೆಲ್ಲ ಮೆಸೇಜ್ ಹಾಕುವುದು ಎಲ್ಲ ಇವರೇ ನಿಯಮ ಮೀರಿ ಕೆಲಸ ಮಾಡ್ತಾಯಿದ್ದಾರೆ. ಅದಕ್ಕೆ ನಾನು ಅವರಿಗೆ ಹೇಳಿದೆ, ಅಂಥ ದೂರು ಯಾವುದು ಬಂದಿಲ್ಲ ನೋಡಿ, ಇಂಥ ಹೀಗೆ ಹಿಂಬರಹ ಕೊಟ್ಟಿದ್ದಾರೆ, ಇದನ್ನು ಅದಕ್ಕೆ ಅದು ತಪ್ಪು ಮಾಹಿತಿಯಿಂದ ಹಾಕಿದ್ದು ಅಂತ ತಿಳುವಳಿಕೆಗೆ ಅದೇ ಗ್ರೂಪಿಗೆ ಹಾಕಿ ಅಂತ ನಾನು ಕೊಟ್ಟೆ. ವಾಟ್ಸಪ್ನಲ್ಲಿ ಕಳಿಸಿದೆ ಫೋನ್ ಮಾಡಿ. ಅದೇ ಹಾಂ ಅಡ್ಮಿನ್ ಒನ್ಲಿ ಅಲ್ಲ, ಅದು 4-5 ಜನ ಇದ್ದಾರೆ.
ಅದು ಅಡ್ಮಿನ್ ಓನ್ಲಿಯಾ? ಅಡ್ಮಿನ್ ಓನ್ಲಿಯಾ ಗ್ರೂಪು? ನಿಮಗೆ ಹಾಕ್ಲಿಕ್ಕೆ ಆಗುದಿಲ್ಲ. ಅಲ್ಲ, ನೀವು ಹಾಕ್ಲಿಕ್ಕೆ ಆಗುದಿಲ್ಲ.
ಅಲ್ಲಲ್ಲ, ಅಡ್ಮಿನ್ ಓನ್ಲಿ ಅಂದರೆ ಅವರು ಮಾತ್ರ, ಅಡ್ಮಿನ್ಗಳು ಮಾತ್ರ ಹಾಕ್ಲಿಕ್ಕೆ ಇರೋದು.
ಹೌದು ಹೌದು ಹೌದು, ಅಡ್ಮಿನ್ ಒನ್ಲಿ.
ನಿಮಗೆ ಆ ಗ್ರೂಪಿಗೆ ಹಾಕ್ಲಿಕ್ಕೆ ಆಗುದಿಲ್ಲ.
ಇಲ್ಲ, ನಮಗೆ ಹಾಕಲಿಲ್ಲ, ನನಗೆ ಹಾಕಿದ್ರೆ ನಾನೇ ಹಾಕ್ತಿದ್ದೆ.
ಅದೇ ಅದಕ್ಕೆ ಹೇಳಿದ್ದು.
ಹಾಂ ಆಗುದಿಲ್ಲ, ಇಲ್ಲ ಅಡ್ಮಿನ್ ಒನ್ಲಿ. ಹಾಂ, ಅದಕ್ಕೆ ಅವರು ಹಾಕಲಿಲ್ಲ. ಮತ್ತು ಅಲ್ಲಿ ಧನಂಜಯ ಅಂತ ಒಬ್ಬರು ಇದ್ದಾರೆ, ಅವರು ಎಲ್ಲಿಗೆ ನಾನು ಪರ್ಸನಲ್ ಕಳಿಸಿದ್ದೇನೆ ಆ ವಿಷಯವನ್ನು, ದೇವಸ್ಥಾನದಲ್ಲಿ ಬಂದಂಥ ವಿಷಯ ಅದು ಸುಳ್ಳು, ಅಧಿಕೃತ ದಾಖಲೆ ಇದೆ ಅಂತ ಎಲ್ಲ ಪರ್ಸನಲ್ ಕಳಿಸಿದ್ದೇನೆ. ಇತರ ಗ್ರೂಪ್ಗಳಿಗೂ ಹಾಕಿದ್ದೇನೆ, ರಾಜಕೀಯ ಗ್ರೂಪ್ಗಳಿಗೆಲ್ಲ. ಅವರ ಇವರ ಮೇಲೆ ಸಂಶಯ ಬರಬಾರ್ದಲ್ಲ, ತಪ್ಪು ಇದು ಬಂದರೆ ಸಂಶಯ ಬರ್ತದೆ, ಎಲ್ಲರಿಗೂ ಕಳಿಸಿದ್ದೇನೆ. ಇವರು ಹಾಕಲಿಲ್ಲ. ಇದನ್ನು ಹಾಕಿದವ ಅರುಣಾಳ್ವ, ನಿಕಟಪೂರ್ವ ಅಧ್ಯಕ್ಷ, ಅವ ಹಾಕಲಿಲ್ಲ. ಅದಕ್ಕೆ ಧನಂಜಯ ಎಂಬವರು ಅದನ್ನು ಹಾಕಿದರು. ಹಾಕಿದ ಆ ಮೆಸೇಜನ್ನು ಹಾಕಿದರು, ಅದೇ ಪಂಚಾಯತಿಂದ ಬಂದವರು. ಅದನ್ನು ಕೂಡಲೇ ನೋಡಿ ಮುಂಡೂರು ಧನಂಜಯ ಅವರು ಆ ಮೆಸೇಜ್ ಹಾಕಿದರು. ಇವ ಬೋಳೋಡಿ ಅರುಣನ್ನು ಡಿಲೀಟ್ ಮಾಡಿದ. ಹಾಗಾದರೆ ಈ ಮೆಸೇಜ್ ಹಾಕಿದಂಥ ಉದ್ದೇಶ ಏನು? ಅವರು ತಪ್ಪು ಮಾಹಿತಿಯಿಂದಾಗಿ ಅದನ್ನು ಹಾಕಿದರೆ ಅದು ಅಧಿಕೃತವಾಗಿ ಮಾಹಿತಿ ತಿಳಿದಾಗ ಅದಕ್ಕೆ ಕ್ಷಮಾಪಣೆ ಕೇಳಿ ಇದನ್ನು ಹಾಕಬೇಕಿತ್ತಲ್ಲ. ಅವರು ಹಾಕಿದ್ದನ್ನು ಡಿಲೀಟ್ ಮಾಡುವಂಥ ಉದ್ದೇಶ ಏನು? ಹಾಗಾದರೆ ದೇವಸ್ಥಾನದ ಪಾವಿತ್ರ್ಯಕ್ಕೆ ಧಕ್ಕೆ ಬರ್ತದೆ. ಪಾವಿತ್ರ್ಯ ಅದು ದೇವಸ್ಥಾನ ಅಲ್ಲಿ ಯಾರು ಬರ್ತಿರಲಿಲ್ಲ, ಬಹಳ ಇದೆ. ಅದನ್ನು ನಾನು ಆವಾಗ ನಾನು ಒಂದು 9 ಜನರ 8 ಜನರ ಗ್ರೂಪು ಹೆಸರು ಅಪ್ಲಿಕೇಶನ್ ಅರ್ಜಿ ಹಾಕಲಿಕ್ಕೆ ಯಾರೂ ತಯಾರಿಲ್ಲ. ಇದೇ ಇವರು ಕೂಡ ಇದರಲ್ಲಿ 4 ಜನ ನನ್ನ ಸಮಿತಿಯಲ್ಲಿ ಇದ್ದವರೇ.
ಅರುಣ, ಭಾಸ್ಕರ, ಸದಾಶಿವ, ವಿಶ್ವನಾಥ ನನ್ನ ಸಮಿತಿಯಲ್ಲಿ ಇದ್ದವರೇ. ಅವರು ಅರ್ಜಿ ಹಾಕಲಿಕ್ಕೆ ತಯಾರಿಲ್ಲ. ನಾನು ಒತ್ತಾಯದ ಈ ಫಾರ್ಮಿಗೆ ದಸ್ಕತ್ ಹಾಕಿ ಮತ್ತೆಲ್ಲ ಆದರೆ ಬನ್ನಿ, ಹಾಗಾದರೆ ನಮ್ಮದು ಹೋರಾಟ ಇಲ್ಲ ಅಂದ. ಅದಕ್ಕೆ ಅದನ್ನು ಅರ್ಜಿ ಕಲೆಕ್ಟ್ ಮಾಡಿ ಆಗಿನ ಉಸ್ತುವಾರಿ ಸಚಿವರಾದ ರಮಾನಾಥ ಹತ್ರ ಕೊಟ್ಟು ಅದನ್ನು ಸಮಿತಿ ನಾನು ಕೊಟ್ಟ ಲಿಸ್ಟನ್ನು ಒಂದು ವ್ಯತ್ಯಾಸ ಹೆಸರು ವ್ಯತ್ಯಾಸ ಮಾಡದೆ ಅದನ್ನು ಮಾಡಿದ್ದಾರೆ. ಆದರೂ
ನೀವು ಯಾವ ಅವಧಿಯಲ್ಲಿ ಅಧ್ಯಕ್ಷರಾಗಿದ್ದು ಸರ್?
2017
17ರಿಂದ 20.
17ರಿಂದ 20 ಆವಾಗ ಆ ದೇವಸ್ಥಾನದ ಪರಿಸ್ಥಿತಿ ನೋಡಿದರೆ ಉತ್ತರ ದಿಕ್ಕಿನ ಸುತ್ತುಬೌಳಿ ಇರಲಿಲ್ಲ ನಮಗೆ. ಆವಾಗ ಧಾರ್ಮಿಕ ಪರಿಷತ್ ಸದಸ್ಯರಾಗಿ ಜಗನ್ನಿವಾಸರಾವ್ ಇದ್ದರು. ಅವರು 2 ಲಕ್ಷ ಕೊಟ್ಟರು. ಮತ್ತು ನಾವು ಅವರು ಇವರಲ್ಲಿ ಕೇಳಿ ಇದು ಮಾಡಿ ಉತ್ತರ ಭಾಗದ ಇದು ಸುತ್ತುಬೌಳಿಯನ್ನು ಸುತ್ತುಬೌಳಿ ಎಲ್ಲೆಲ್ಲಿ ಸಾರಣೆ ಹಾಕಿ ಪ್ಯಾಚ್ ವರ್ಕು ಪೈಂಟು ಎಲ್ಲ ಮಾಡಿದರು. ದೇವಸ್ಥಾನಕ್ಕೆ ಸ್ವಂತ ನೀರು ಇರಲಿಲ್ಲ. ಯಾರ್ದೋ ತೋಟದ ಪಂಪಿಂದ ಬಿಲ್ಡಿಂಗಲ್ಲಿ ಒಂದು ಟಾಂಕಿ 2000 ಲೀಟರ್ದು ಅವ್ರದ್ದು ಹೇಳಿ ಬಿಟ್ಟು ಅದು ಮುಗಿಯುವಾಗ ಅವರಿಗೆ ಫೋನ್ ಮಾಡಿ, ಅವರಿಲ್ಲಾದರೆ ಅವ್ರು ಡಾಕ್ಟ್ರು ಪುತ್ತೂರಲ್ಲಿ, ಅವರಿಗೆ ಫೋನ್ ಮಾಡಿ ಅವ್ರ ಕೆಲಸ ಅವ್ರಿಗೆ ಹೇಳಿ ಬಿಡ್ತಿದ್ದರು. ಅಂಥ ಶೋಚನೀಯ ಪರಿಸ್ಥಿತಿ ಆ ದೇವಸ್ಥಾನದ್ದು. ಮತ್ತು ಅಲ್ಲಿ ದ್ವಾರ ಇರಲಿಲ್ಲ. ದ್ವಾರ ಆಗಬೇಕಂತ ದ್ವಾರ ಇಲ್ಲಿ ದೇವಸ್ಥಾನ ಇದೆ ಅಂತ ಗೊತ್ತಾಗಬೇಕಲ್ಲ, ರಸ್ತೆ ಬದಿಯಲ್ಲಿ ದ್ವಾರ ಮಾಡಿದ್ದೇವೆ. ಇಷ್ಟೆಲ್ಲ ನಾವು ಕಷ್ಟಪಟ್ಟಿದ್ದು, ಆ ಹಣ ಕೂಡ ಹಾಕಿದ್ದೇನೆ ನಾನು ಶ್ರಮ. ಅದು ಅಲ್ಲದೆ ಬೇರೆ ಬೇರೆ ಸಮಸ್ಯೆಗಳು, ಕಿರುಕುಳಗಳು. ಅಲ್ಲಿ ಕೆಲವರು ಅದರ ನಾವು ಆನುವಂಶಿಕ ಮುಕ್ತೇಶ್ವರರು ಮತ್ತು ನಾವು ಆನುವಂಶಿಕ ಅರ್ಚಕರು ಅಂತ ತಕರಾರು, ಪೊಲೀಸ್ ಕಂಪ್ಲೇಂಟು, ಧಾರ್ಮಿಕ ಇಲಾಖೆಗೆ ದೂರು, ಅಲ್ಲಿ ಹೈಕೋರ್ಟ್ವರೆಗೆ, ರಾಜ್ಯ ಉಚ್ಚ ನ್ಯಾಯಾಲಯದವರೆಗೆ ಅವರು ಹೋಗಿದ್ದಾರೆ. ಅದನ್ನೆಲ್ಲ ನಾನು ಸಮರ್ಥವಾಗಿ ನಿಭಾಯಿಸಿ ನಿವಾರಣೆ ಮಾಡಿದ್ದೇನೆ. ಆನಂತರ ನಾವು ಎಲ್ಲ ಊರವರನ್ನು ಸೇರಿಸಿ ಒಂದು ಜೀರ್ಣೋದ್ಧಾರ ಸಮಿತಿ ಅಂತ ಮಾಡಿ ನಾವು ಅದನ್ನು ಅಭಿವೃದ್ಧಿ ಮಾಡುವುದು. ನಾನು ದಿನಾ ಅದು ಅಲ್ಲದೆ ನಾನು ಅಧ್ಯಕ್ಷನಾದ ನಂತರ ಪ್ರತೀ ದಿವಸ ಪೂಜೆಗೆ ಹೋಗ್ತೇನೆ. ಪ್ರತಿ ದಿವಸ 3 ವರ್ಷ ಮತ್ತೊಂದು 6 ತಿಂಗಳು ಆಡಳಿತಾಧಿಕಾರಿಗಳು 3 ವರ್ಷದಲ್ಲಿ ಬರೇ 3 ದಿನ ಮಾತ್ರ ಹೋಗಲಿಲ್ಲ. 3.5 ವರ್ಷದಲ್ಲಿ 3 ದಿನ ಹೋಗಲಿಲ್ಲ ನನಗೆ ಅನಾರೋಗ್ಯದ ನಿಮಿತ್ತ. ಪ್ರತಿದಿನ ನಾನು ಪೂಜೆಗೆ ಹೋಗ್ತಾಯಿದ್ದೆ. ಇಷ್ಟೆಲ್ಲ ನಾನು ನಿಷ್ಠೆಯಿಂದ ಮಾಡಿದ್ದೇನೆ. ಈ ಗ್ರೂಪಿಗೆಲ್ಲ ಅಡ್ಮಿಟ್ ನಾನು ಮಾಡಿದ್ದು, ಜನರಿಂದ ಸಹಕಾರ ಕೂಡ ಸಿಕ್ಕಿದೆ. ನಾನು ಕೂಡ ಆರ್ಥಿಕವಾಗಿ ಈವರೆಗೆ ಇರ್ತಿದ್ದೆ, ನಾನು ಅವರು ಇಟ್ಟುಕೊಳ್ಳೋದಿಲ್ಲ. ನಾನು ಹೇಳಿದ್ದೇನೆ ನೆಕ್ಸ್ಟ್ ಇದಕ್ಕೆ ನಾನು ಅರ್ಜಿ ಹಾಕಿಲ್ಲ, ನೀವು ಅರ್ಜಿ ಹಾಕಿ, ನಿಮ್ಮ ಸಮಿತಿ ಆದರೆ ನಾನು ನಿಮ್ಮ ಜೊತೆಗಿದ್ದೇನೆ, ಒಟ್ಟಿಗೆ ಕೆಲಸ ಮಾಡುವ. ದೇವಸ್ಥಾನ ಅಭಿವೃದ್ಧಿ ಇಷ್ಟ ಆಗಿದೆ. ಈಗ ಏನಾಗಿದೆ ಅಂದರೆ, ದಿನಾ ನಾನು ಸುತ್ತು ಪೂಜೆಯಾಗಿ ದೇವಸ್ಥಾನಕ್ಕೆ ಸುತ್ತು ಬರುವಾಗ ಹೇಳುವುದು, ಇದಕ್ಕೊಂದು ತಾಮ್ರ ಹಾಕಬೇಕಾಗಿತ್ತು, ತಾಮ್ರ ಹಾಕಬೇಕಾಗಿತ್ತು. ಅದಕ್ಕೆ ನನ್ನ ಸಹ ಸದಸ್ಯರು ಕೂಡ ಅವು ಆವಂದು ಚಂದ್ರಣ್ಣ ಈರು ಪೊರೆ ಮಲ್ಪರಲ್ಲಿ ಈ ಸುತ್ತುಬೌಳಿ ಅಂಡ ಯಾವು ಅವು ಆವಂದು ಅಂತ ಹೇಳಿದ್ದಾರೆ. ಆ ಒಂದು ದಾಳಜಿ ದೇವರ ಮನಸ್ಸು ಕೇನುಣತ್ತ ನಾವು ಪನ್ಪುನವು ದೇವರ ಮನಸ್ಸು ಆಪುಂಡು ಅಂಚ ಹಾಗೆ ಏನೋ ಎಲ್ಲ ಮಾಡಿ ಎಲ್ಲ ಪ್ರಯತ್ನ ಮಾಡಿ ಆವಾಗ ನಮಗೆ ಜಗನ್ನೇಶ್ವರ ಒಳ್ಳೆಯ ಸಹಕಾರ ಕೊಟ್ಟಿದ್ದಾರೆ. 2 ಲಕ್ಷ ನಮಗೆ ಅವರ ಅನುದಾನ ಕೊಟ್ಟಿದ್ದಾರೆ. ಮತ್ತು ಊರವರು ಕೂಡ ಒಳ್ಳೆಯ ಸ್ಪಂದಿಸಿದ್ದಾರೆ. ಅವರು ಎಲ್ಲ ಊರವರಿಗೆ ಗೊತ್ತುಂಟು ನಾನು ಮಾಡಿದ ಇದೆಲ್ಲ ರಾಜಕೀಯ ದುರ್ಲಾಭಕ್ಕೋಸ್ಕರ ಅಲ್ಲಿ ಬೇರೆ ಬೇರೆ ಈಗ ಇದು ನಡ್ತದೆ. ಈಗ ಈ ದೂರು ಅರ್ಜಿ ಕೊಟ್ಟದ್ದು ಯಾರ ತಲೆಗಾದರೂ ಹಾಕಿ ನಾವು ಅದನ್ನು ಸಮರ್ಥವಾಗಿ ಎದುರಿಸಿದ್ದೇವೆ. ಈಗ ಇರ್ತಾನೆ. ಹಾಗೆ ನೆಕ್ಸ್ಟ್ ನಮಗೆ ಆಡಳಿತ ಸಮಿತಿ ಆಗಬೇಕು ಅಂತ ಒಂದು ಉದ್ದೇಶ ಇಟ್ಟುಕೊಂಡು ಪ್ರಚಾರ ಗಿಟ್ಟಿಸಲಿಕ್ಕೆ, ಜನರ ಅನುಕಂಪ ಗಿಟ್ಟಿಸಲಿಕ್ಕೆ, ಯಾಕೆಂದರೆ ಜನ ಇವರು ಕೆಲಸ ಮಾಡ್ತಾರೆ, ಆತಂಕ ಬಂದರೂ ಕೆಲಸ ಮಾಡ್ತಾರೆ ಅಂತ ಒಬ್ಬರು. ಮತ್ತು ಶಾಸಕರ ಗಮನಕ್ಕೆ ತಂದು ಶಾಸಕರನ್ನು ಕೂಡ ದಾರಿ ತಪ್ಪಿಸ್ತಾರೆ. ಅದಕ್ಕೆ ಉದಾಹರಣೆ ಆಮಂತ್ರಣ ಎಲ್ಲ ಬಿಡುಗಡೆಯಾಗಿ ಹಂಚೆ ಆಗಿದೆ, ಕೊರೋನಾ ಅಂತ ಬಾಕಿ ಆಯಿತು. ಆನಂತರ ಮುಂದಿನ ವರ್ಷ 2020ಕ್ಕೆ ಆಗುವ ನನ್ನನ್ನು ಕರೆದೇ ಇಲ್ಲ, ನನ್ನ ಬಿಟ್ಟೇ ಮಾಡಿದ್ದಾರೆ. ಉದ್ದೇಶ ಏನು? ನಾನು ಮಾಡಿದ ಅಪರಾಧ ಏನು? ನಾನು ಮಾಡಿದ ತಪ್ಪು ಏನು? ನನ್ನನ್ನು ಕರೆಯಲಿಲ್ಲ, ನನಗೊಂದು ಗೌರವ ಅಂತ ಕೊಡಲಿಲ್ಲ. ಕೆಲಸ ಮಾಡಿದ್ದು ನಾನು, ಅಲ್ಲಿ ಸಾಧನೆ ಮಾಡಿದ್ದು ನಾನು, ಸನ್ಮಾನ ಮಾಡಿಸಿಕೊಂಡದ್ದು, ಭಾಷಣ ಬೀದದ್ದು ಯಾರ್ಯಾರು ನಾನು ಅದನ್ನೀಗ ಹೇಳುವುದಿಲ್ಲ. ಈ ವರ್ಷ ಧಾರ್ಮಿಕವಾಗಿ ಮಾತ್ರ ಮಾತಾಡ್ತೇನೆ. ರಾಜಕೀಯ ಉಂಟು ಅದರಲ್ಲಿ, ರಾಜಕೀಯದ ಯಾರು ಏನು ಎತ್ತ ಅಂತ ನಾನು ಮುಂದೊಂದು ಸಲ ನಿಮ್ಮನ್ನು ಇದೇ ಜಾಗದಲ್ಲಿ ಭೇಟಿಯಾಗ್ತೀನಿ.
ನೆಕ್ಸ್ಟ್ ಬ್ರಹ್ಮಕಲಶ 20.
ಆವಾಗ.